ಗಿರಿಜಾ ಲೋಕೇಶ್, ಗಿರಿಜಮ್ಮ ಅನೇಕ ಹಿಂದಿನ ತಲೆಮಾರಿನ ನಟರುಗಳಿಗೆ ನಟಿಯರಿಗೆ ಪ್ರೀತಿಯ ಗಿರಿ ಮತ್ತು ಹಲವು ಹತ್ತು ಹೆಸರುಗಳಿಂದ ಕರೆಯಲ್ಪಟ್ಟರು ಏಕ ವ್ಯಕ್ತಿಯಾಗಿ ಮಹಾ ಹೃದಯವಂತಿಕೆ ಇರುವಂಥ ಒಂದು ಅಪೂರ್ವವಾದ ಹೆಂಗಸು ಗಿರಿಜಾ ಲೋಕೇಶ್. ಸ್ನೇಹಿತರೆ, ನನಗೆ ಗೊತ್ತಿರೋ ಹಾಗೆ ಕನ್ನಡ ರಂಗಭೂಮಿಗೆ ಬಹು ದೀರ್ಘ ಇತಿಹಾಸ ಇದೆ. ವಿಶೇಷವಾಗಿ ಜಾನಪದ ರಂಗಭೂಮಿ, ಪ್ರಾಕೃತಿಕ ರಂಗಭೂಮಿ, ಆಧುನಿಕ ರಂಗಭೂಮಿ, ಪೌರಾಣಿಕ ರಂಗಭೂಮಿ ಎಲ್ಲವನ್ನು ಮೀರಿದಂಥ ಬಹಳ ವಿಶೇಷವಾಗಿರುವಂಥ ಗ್ರಾಮೀಣ ರಂಗಭೂಮಿ. ಈ ಎಲ್ಲ ರಂಗಭೂಮಿಗಳಲ್ಲೂ ಕೂಡ ತನ್ನದೇ ಆದ ಛಾಪನ್ನು ಬಹಳ ಬಲವತ್ತಾಗಿ ಒತ್ತಿ ಕನ್ನಡವನ್ನು ಸ್ಫುಟವಾಗಿ ಮಾತನಾಡುವುದು ಹೇಗೆ ಮತ್ತು ಕನ್ನಡವನ್ನು ಲಾಲಿತ್ಯಪೂರ್ಣವಾಗಿ ಮಾತನಾಡೋದು ಹೇಗೆ ಮತ್ತು ಎಷ್ಟು ದೀರ್ಘಕಾಲ ಕನ್ನಡ ಸಾಹಿತ್ಯ ಪರಂಪರೆಯನ್ನು, ರಂಗಭೂಮಿ ಚರಿತ್ರೆಯನ್ನು ಭಾಳ ಚಂದವಾಗಿ ಉಳಿಸಿಕೊಳ್ಳುವ ಬಗೆ ಹೇಗೆ ಅನ್ನೋದನ್ನು ಆಧುನಿಕ ಕನ್ನಡ ನಟ ನಟಿಯರಿಗೆ ಪಾಠದ ಥರ ಹೇಳಿಕೊಟ್ಟಂಥ ಒಂದು ಅದ್ಭುತವಾದ ಕಲಾವಿದೆ ಗಿರಿಜಾ ಲೋಕೇಶ್. ಗಿರಿಜಮ್ಮನವ್ರ ಬಗ್ಗೆ ನಮಗೆಲ್ಲ ತುಂಬ ಪ್ರೀತಿ. ಯಾಕೆ ಅಂತಂದರೆ ಎಷ್ಟು ಸಣ್ಣ ವಯಸ್ಸಿನಲ್ಲಿ, ಬಹುಶಃ 12-13 ವಯಸ್ಸಿನಲ್ಲಿ ಅಪ್ಪನ ಕೈ ಹಿಡಿದು ಕಂಪ್ನಿಗೆ, ಸಾಮಾಜಿಕ ನಾಟಕಗಳಿಗೆ, ಪೌರಾಣಿಕ ನಾಟಕಗಳಿಗೆ, ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ನಾಟಕಗಳು ಮಾಡ್ತಾ ತಿರುಗಾಡ್ತಾ ಇದ್ದಂಥ ಒಂದು ಅಸಹಾಯಕ ಸ್ಥಿತಿಯ ಹೆಣ್ಣುಮಗಳು ಕ್ರಮೇಣ ಕನ್ನಡ ರಂಗಭೂಮಿಯಲ್ಲಿ ಆಧುನಿಕ ಸ್ಥಿತಿಯಲ್ಲಿ ಅರ್ಥ ಮಾಡಿಕೊಂಡು ಪಾಠ ಪ್ರವಚನಗಳನ್ನ ತಿಳ್ಕೊತಾ ಲೋಕೇಶ್ ಅಂತವರ ಕೈ ಹಿಡಿದು ಮತ್ತು ಸುಬ್ಬಯ್ಯನಾಯ್ಡು ಅಂತ ಇಡೀ ಕನ್ನಡದ ಮೊಟ್ಟ ಮೊದಲನೇ ಪ್ರಥಮ ನಟ, ಹೀರೋ, ಕನ್ನಡದ ಹೀರೋ ಸುಬ್ಬಯ್ಯನಾಯ್ಡು ಅಂಥ ಒಬ್ಬ ನಟರ ಕಂಪನಿಯಲ್ಲಿ ಅವ್ರ ಜೊತೆ ಒಡನಾಡ್ತಾ ಮತ್ತು ಅವರ ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಕನ್ನಡಕ್ಕೆ ಒಂದು ಹೊಸ ಪರಂಪರೆಯನ್ನು, ಆಧುನಿಕ ಪ್ರಜ್ಞೆಯನ್ನು ಕೊಡೋದ್ರಲ್ಲಿ ತುಂಬ ಶ್ರಮಪಟ್ಟವರಲ್ಲಿ ಗಿರಿಜಾ ಲೋಕೇಶ್. ಗಿರಿಜಾ ಲೋಕೇಶ್ ಮೇಲ್ನೋಟಕ್ಕೆ ಒಬ್ಬ ಕಮರ್ಷಿಯಲ್ ಪಿಕ್ಚರ್ ಆ್ಯಕ್ಟ್ರೆಸ್ ಅಷ್ಟೇ, ಆದರೆ ಅಷ್ಟು ಮಾತ್ರ ಅಲ್ಲ, ಒಬ್ಬ ಕನ್ನಡದ ಖ್ಯಾತ ನಟಿಯಾಗಿ ಕನ್ನಡ ಭಾವಗಳನ್ನು ಹೇಗೆ ಸ್ಫುರಿಸಬಹುದು ಅಂದರೆ ತನ್ನ ಬದುಕಿನ ಎಲ್ಲ ನೋವುಗಳನ್ನು, ಸಂಕಷ್ಟಗಳನ್ನು, ತಾಪತ್ರಗಳನ್ನು, ಅಪಮಾನಗಳನ್ನು, ತಲ್ಲಣಗಳನ್ನು ಬಹಳ ಸ್ಫುಟವಾಗಿ ಮಂಡಿಸುವುದು ಹೇಗೆ, ಒಂದು ಪಾತ್ರವಾಗಿ ಪೂರ್ಣ ನಾನು ಹೇಗೆ ಕಟ್ತೀನಿ, ನೀವು ಎಂಥದ್ದೇ ಪಾತ್ರ ಕೊಡಿ. ಇವತ್ತಿಗೂ ಸುಮಾರು ಒಂದು 50 ವರ್ಷಗಳಕ್ಕೂ ಹೆಚ್ಚು ಕಾಲ ಅವರು ರಂಗಭೂಮಿಯಲ್ಲಿ ಅಭಿನಯಿಸಿದ್ದಾರೆ. ಆದರೆ ಇವತ್ತಿಗೂ ನಾಟಕಗಳಲ್ಲಿ ಅಭಿನಯಿಸಬೇಕು ಅನ್ನೋ ಹುಮ್ಮಸ್ಸಿದೆ. ಇಂಥ ಇಳಿ ವಯಸ್ಸಿನಲ್ಲೂ ಕೂಡ 16 ಹರಿಯದ ಪೋರಿಯಾಗಿ ನಾವೇನಾದ್ರು ಪಾತ್ರ ಕೊಟ್ಟರೆ ರಂಗದ ಮೇಲೆ ಬಂದರೆ ಆ ಒಮ್ಮ ಮಿಂಚಿನ ಜಲ್ಲೆ. ಎಷ್ಟು ಚೆಂದಾಗಿ ಎಂಥ ಪಾತ್ರವನ್ನು ಕೂಡ ಲೀಲಾಜಾಲವಾಗಿ ನಗೆಯಿಂದ, ಸಂತೋಷದಿಂದ, ಹುಮ್ಮಸ್ಸಿನಿಂದ, ತನ್ನ ಪ್ರಗಲ್ಭತೆಯಿಂದ, ಪ್ರಖರವಾದ ಬೆಳಕಿನಿಂದ ತನ್ನ ಪಾತ್ರವನ್ನು ಸುಂದರವಾಗಿ ಕಟ್ತಾ ಕನ್ನಡ ಹೇಗೆ ಮಾತನಾಡಬೇಕು ಅನ್ನೋದನ್ನು ತುಂಬ ಚಂದವಾಗಿ ಹೇಳಿಕೊಟ್ಟಂಥ ಅದ್ಭುತವಾದ ನಟಿ. ಆಕೆಗೆ ಸಿಕ್ಕ ಪ್ರಶಸ್ತಿ ಪುರಸ್ಕಾರಗಳು ಕಮ್ಮಿ, ಆಕೆಯನ್ನು ಕನ್ನಡ ಜನ ಸರಿಯಾಗಿ ನೋಡಿಕೊಂಡಿದ್ದೇ ಕಮ್ಮಿ ಅಂತ ನನ್ನ ಭಾವ. ಆದರೆ ಮತ್ತೊಂದು ಬಹಳ ಸಂತೋಷ ಕೊಡೋದೇನು ಅಂದರೆ ಕನ್ನಡದ ಜನಮಾನಸ ಅಂತೇನಿದಿಲ್ಲ, ಅಂದರೆ ಮಾಮೂಲಿ ಜನಗಳು, ಸುತ್ತ ಓಡಾಡೋರು, ಹೊರಗಡೆ ಎಲ್ಲ ಗಮನಿಸ್ಕೊಳ್ಳೋರು, ಆಮೇಲೆ ಕನ್ನಡ ಒಟ್ಟು ಕನ್ನಡ ಪರಂಪರೆ ಏನಿದೆಯಲ್ಲ, ಸಾಹಿತ್ಯ ಪರಂಪರೆ, ರಂಗಲೋಕದ ಪರಂಪರೆ, ಅವರು ಬಹಳ ಚಂದವಾಗಿ ಅವ್ರನ್ನ ಗಮನಿಸ್ಕೊಂಡಿದ್ದಾರೆ. ಹಾಗಾಗಿ ಗಿರಿಜಾ ಲೋಕೇಶ್ ನಮ್ಮೆಲ್ಲರಿಗೆ ಪ್ರೀತಿ ಅಮ್ಮನಾಗಿ ಅವರ ಮನೆಗೆ ಬರುವಂಥ ಪ್ರತಿಯೊಂದು ಕಂದನನ್ನು ಕೂಡ, ಪ್ರತಿಯೊಂದು ಮಗುವನ್ನು ಕೂಡ, ಯಾರೇ ಅವ್ರ ಮನೆಗೆ ಹೋದರೂ ಅವ್ರು ಯಾವತ್ತೂ ಅತಿಥಿ ಅಂತ ಅನ್ಸೋದೇ ಇಲ್ಲ, ತಮ್ಮ ಮನೆಯವರೇನೋ ಅನ್ನೋ ಹಾಗೆ ಪ್ರೀತಿ ಮಾಡ್ತಾರೆ. ಲಕ್ಷಾಂತರ ಜನಗಳಿಗೆ, ಕಲಾವಿದರಿಗೆ, ಅಸಹಾಯಕರಿಗೆ, ದುರ್ಬಲರಿಗೆ ತುಂಬ ಪ್ರೀತಿ ಕೊಟ್ಟು, ಊಟ ಕೊಟ್ಟು, ಮನೆ ಕೊಟ್ಟು, ಇವತ್ತು ಅನೇಕ ಕಂಪನಿಯ ತುಂಬ ಅಸಹಾಯಕ ಸ್ಥಿತಿಯಲ್ಲಿರೋ, ದುರ್ಬಲ ಸ್ಥಿತಿಯಲ್ಲಿರುವಂಥ ಹೆಣ್ಣುಮಕ್ಕಳನ್ನ ದತ್ತು ತೆಗೆದುಕೊಂಡು ವಯಸ್ಸಾದ ಅಜ್ಜೀಂದ್ರನ್ನ ತಾನೇ ಅವರಿಗೆ ಸಂಬಳ ಕೊಟ್ಟು, ಪ್ರೀತಿ ಕೊಟ್ಟು, ಚೆನ್ನಾಗಿ ನೋಡಿಕೊಂಡು ಅವರನ್ನು ನಿಭಾಯಿಸ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ತುಂಬ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಗಿರಿಜಾ ಲೋಕೇಶ್ ಅಂತವರು ರಂಗಸ್ಥಳದಲ್ಲಿ ಇವತ್ತು ನಿಮ್ಮ ಮುಂದೆ ಕೂತಿರೋದು ಇಡೀ ಕನ್ನಡ ನಾಡಿನ ಹೆಮ್ಮೆ. ಕನ್ನಡ ನಾಡಿನ ಹೆಣ್ಣುಮಕ್ಕಳು ಎಷ್ಟು ದೊಡ್ಡ ಕೆಲಸ ಮಾಡ್ಬೋದು ಅಂತ ಭಾಳ ಅಭೂತಪೂರ್ವವಾದ್ದು. ಗಿರಿಜಾ ಲೋಕೇಶ್ ಅಂತವ್ರನ್ನ ಗುರುತಿಸಿ ಅವ್ರಿಗೊಂದು ಮಣೆ ಹಾಕಿದ್ದಕ್ಕೆ ಇಂಥದ್ದೊಂದು ಅತ್ಯದ್ಭುತವಾದ ಹೆಣ್ಣು ಮಗಳನ್ನು ಕನ್ನಡ ನಾಡಿಗೆ ಕೊಟ್ಟಂಥ ತಂದೆ ತಾಯಿಗಳಿಗೆ ನನ್ನ ಪ್ರೀತಿಪೂರ್ವವಾದ ವಂದನೆಗಳು. ಗಿರಿಜಮ್ಮ, ನಿಮ್ಮ ಜೊತೆ ಲಕ್ಷಾಂತರ ಜನ ರಂಗಭೂಮಿ ಕೆಲಸ ಮಾಡುವಂಥ, ಅನೇಕ ಕೆಲಸ ಮಾಡುವಂಥ ಯುವಕ ಯುವತಿಯರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀವಿ. ನಮ್ಮಂಥವರ ಎಲ್ಲರ ಕಣ್ಣಲ್ಲಿ ನೀವು ಸದಾ ಕಣ್ಣ ಹಸಿರಾಗಿ ಪ್ರೀತಿಯಿಂದ ಇವತ್ತು 16ರ ಪೋರಿ ಹಾಗೆ ಕಾಣಿಸ್ತೀರಿ. ನಿಮ್ಮ ನಗು ನಮ್ಮೆಲ್ಲರ ಚೈತನ್ಯ. ನಿಮ್ಮ ಆರೋಗ್ಯ ಚಂದವಾಗಿರಲಿ, ನೂರ್ಕಾಲ ಬಾಳಿ ಅಂತ ಪ್ರೀತಿಯಿಂದ ಕೇಳ್ಕೊತೇವೆ. ನಮಸ್ಕಾರ.